ಮಾಯಮ್ಮದ ಎಳ್ಳಿಗುತ್ತಿ ಇದನ್ನ ಹೇಳಿದ್ರು ಅವ್ರು. ಏನಂತ ಕೇಳಿದ್ರೆ ರಾಯನ ಮನೆಗೆ ಹೋಗಿ ಹೆಣ್ಣು ನೋಡಿದ್ರು. ಆ ಬೀರಾಣ ದೇವರಿಗೆ ಎಳ್ಳುಗುಂತಿ ರಾಯಣ್ಣ ಮಗಳನ್ನ ಹೋಗಿ ಕನ್ಯಾ ನೋಡಿದ್ರು. ಕನ್ಯಾ ನೋಡಿದ್ರೆ ಚಾರ್ಜ್ ಏನ ಅಂತಕ್ಕಂಥದ್ದನ್ನ ಅದಿನ ಕುಲ್ಲ ಆಗಿಲ್ಲ ಅಂತ ನಿನ್ನ ವಿಚಾರ. ಅದು ಯಾಕಪ್ಪ ಅಂತ ಕೇಳಿದ್ರೆ ಈಗ ಅಲ್ಲಿ ಅವ್ರೇನ್ ಹೇಳಿದ್ರಲ್ಲ, ಉತ್ತರ ಏನ್ ಹೇಳಿದ್ಲ ನಮ್ಮ ಪಿಂಟು ಮಾಸ್ತರ, ಪಿಂಟು ಮಾಸ್ತರ್ ಉತ್ತರ ಹೇಳಿದಂಗ ಅಲ್ಲಿ ಚಿಂಚಲಿ ಮಾಯಕ ಇಲ್ಲ ಅದೀಗ. ಅದಕ್ಕೆ ದಯಮಾಡಿ ಇನ್ನೊಂದು ಸ್ವಲ್ಪ ವಿಚಾರ ಮಾಡ್ಕೊಂಡು ಅದು ನಿಮಗೆ ಸರಿ ಅನಿಸಿತ್ತಾರೆ ಇನ್ನೊಂದು ಸ್ವಲ್ಪ, ಆದ್ರೆ ಇನ್ನು ಯಾರದಾರಲ್ಲ ನಿಮ್ಮ ಗುರುಗಳ ಮತ್ತೇನು ಓದಿದಿರಿ ಅಂದ್ರೆ ಅದನ್ನ ವಿಚಾರ ಮಾಡಿ ಹೇಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಇಲ್ಲ, ಉಳ್ದೆಲ್ಲ ಕರೆಕ್ಟ್ ಹೇಳಿದೆ, ಉಳ್ದೆಲ್ಲ ಸರಿ ಹೇಳ್ಯಾರ, ಅದೆಲ್ಲ ತಪ್ಪನಾಕ್ ಬರೋದಿಲ್ಲ ನಾವು. ಯಾಕಂತ ಕೇಳಿದ್ರೆ ನಾನು ನಿರ್ಣಾಯಕ ಅನ್ನೋದ್ರಿಂದ ನನಗೆ ಎಷ್ಟು ಗೊತ್ತದ ನಾನು ಅಷ್ಟು ಮಾತಾಡ್ಬೇಕಾಗ್ತದ. ಅವ ಅಂದಾನಂತ ನಾನು ಅನ್ನಕ್ ಬರೋದಿಲ್ಲ, ಯಾಕಂದ್ರೆ ಅವ ಅಲ್ಲಿ ಚಿಂಚಲಿ ಮಗಲಾಗದ, ನಾವು ಅವಾಗೆಲ್ಲ ಗೊತ್ತೈತೆ ಅದು. ಅದ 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 ಅದೆಲ್ಲ ನಿನಗೆಲ್ಲ ಪೂರ್ತಿ ಗೊತ್ತದ. ಅಲ್ಲಿ ನಮಗ ಅದನ್ನು ಕೂಡ ಗೊತ್ತದ. ಆ ಡ್ರೆಸ್ ಹಾಕೊಂಡು ಅಲ್ಲಿ ಏನೈತೆ ಅಂತ ಕೇಳಿದ್ರೆ ಚಾರ್ಜ್ ಯಾರಿಗಂತ ಕೇಳಿದ್ರೆ ಅಲ್ಲಿ ಗಂಡು ಮಕ್ಳು ಮಾಡ್ತಾರ, ಅಲ್ಲಿ ಹೆಣ್ಮಗಳದ ಅಲ್ಲದ. ಅದು ಇವ್ರು ಕೇಳಿದ್ದು ಹೆಣ್ಮಗಳದ, ಅಲ್ಲಿ ನಡೆದ ಗಂಡು ಮಗಳದ ನಡೀತದ. ಅದಕ್ಕಾಗಿ ಒಂದ್ ಸ್ವಲ್ಪ ಆ ಉತ್ತರ ಏನಂತಂದ್ರೆ ಅದು ಸಮಂಜಸ ಇಲ್ಲ ಅಂತ ನಾವು ಹೇಳ್ತಾ ಇದೀವಿ. ಮತ್ ನಿನಗೆ ಏನಾದ್ರೂ ಗೊತ್ತಿತ್ತಂದ್ರೆ ಪಿಂಟು ಮಾಸ್ತರ್ ಅದನ್ನ ಸರಿಯಾಗಿ ಹೇಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಈಗ ಯಥಾ ಪ್ರಕಾರವಾಗಿ ನಮ್ಮ ಅಮೋಘ ಸಿದ್ದೇಶ್ವರ ಡೋಳಿನ ಗಾಯನ ಸಂಘ ಸಾಕಿನ ಬೋರ್ಗಿ ಪ್ರಭಾವತಿ ಅಕ್ಕನ ಮೇಲೆ ದಿಮ್ ಹಾಕ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಯೋ ನಿಂದೇನ್ ಪೇಪರ್ ಸುಂದರವಾಗಿ ಮಾತನಾಡಿದ್ರು. ಈ ಸಂಧಿಗೆ ಭಂಡಾರ ಬದಲ್ ಅಗದಿ ಕರೆಕ್ಟ್ ಮಾತಾಡಿದ್ರಿ ಸರ್. ಯಾಕಂದ್ರೆ ಡೊಂಕನಾಡ ದೈಗೊಂಡ ಗೌಡ ಬಡತನ ಬಂದಿತ್ತು, ಸಿರ್ತಾನ ಬರ್ಬೇಕಾದ್ರ ಮಾಳಿಗರ ಏನ್ ಮಾಡ್ಯಾನ ಅಂತ ಕೇಳಿ ನಡು ನಿತ್ತ ಜಾಮೀನಾಗಿ ಭಂಡಾರನ್ನು ಕುಡಿಸಿ ಅವನು ಮೊದಲು ಹೆಂಗಿತ್ತಲ್ಲ ಹಂಗ ಮಾಡ್ತಕ್ಕಂಥ ಕೆಲಸ ಭಂಡಾರದಿಂದ ಅವನ ಬಾಳ್ವೆ ಗೌಡಂದ ಏನಾಗೈತಿ ಅಂತ ಕೇಳ್ರ ಬಂಗಾರ ಆಗೈತಿ ಅನ್ನತಕ್ಕಂಥ ಒಳ್ಳೆ ಉದಾಹರಣೆ ಹೇಳಿರ್ತಕ್ಕಂಥ ಹೊಸ್ತಾದಾಗ ಎರಡೂ ಮೇಳದ ಪರವಾಗಿ ಒಂದ್ಸಾರಿ ಚಪ್ಪಾಳೆ ತಟ್ಟಿ ಬಿಡಿ ಸರ್.
ಹೌದು. ಜಾಮೀನ
ಈ ಸಂಧಿಗೆ ಬಹಳ ಅಕ್ಯುರೇಟ್. ಡೊಂಕನಾಡ ದೈಗೊಂಡ ಗೌಡ ಸಿರಿ ಸಂಪತ್ತು ತುಂಬಿ ತುಳುಕ್ತಿತ್ತು. ಅಂತಾದ ಏನಾಗಿತ್ತು ಅಂತ ಕೇಳಿದ್ರೆ ಹೋಗಿ 7 ಪದ್ರ ತ್ಯಾಪಿ ಹಚ್ಕೋತಕ್ಕಂಥ ಪರಿಸ್ಥಿತಿ ಬಂದಿತ್ತು. ಅಂತ ಹೊತ್ತಿನೊಳಗ ಡೊಂಕನಾಡದಿಂದ ಪರ್ಸಿ ಹೊಂಟಿತ್ತು. ಹೋಗುವ ಹೊತ್ತಿನೊಳಗೆ ಎಲ್ಲಿ ಹೊಂಟ್ರಿ ಅಂದಾಗ ಕ್ವಾನಗನೂರು ಕರ್ಸಿದಿಗೆ ಹೊಂಟಿವಿ. ಕ್ವಾನಗನೂರು ಕರ್ಸಿಗೆ ಹೊಂಟಿವಿ ಅಂದಾಗ ನಂದೆಲ್ಲ ಪರಿಸ್ಥಿತಿ ಹಿಂಗಾಗೈತೆ ಅಂದಾಗ ಬೇಡಿದವರಿಗೆ ಬೇಡಿದನ್ನು ಕೊಡ್ತಕ್ಕಂಥ ತಾಕತ್ತ ಕ್ವಾನಗನೂರು ಕರ್ಸಿದ್ಗದ, ನೀವು ಬರ್ರಿ ಅಂದಾಗ ಯಥಾ ಪ್ರಕಾರ ಪರ್ಸಿ ಜುಡಿ ಹೋಗಿ ಮಾಳಿಗರಾಯ ನಡು ನಿತ್ತು ಏನ್ ಮಾಡ್ಯಾನಂತ ಕೇಳಿದ್ರೆ ಇವನಿಗೆ ಬಡತನ ಬಂದದನ್ನು ಹೊಳ್ಳಿ ಸಿರ್ತಾನ ಕೊಟ್ಟಾನ ಎದುರಿದ ಅಂತ ಕೇಳಿದ್ರೆ ಅದು ಭಂಡಾರದಿಂದ ಅನ್ನತಕ್ಕಂಥ ಬಹಳ ಸುಂದರವಾಗಿ ಉದಾಹರಣೆ ಹೇಳಿಪ. ನಿನಗೆ ಧನ್ಯವಾದಗಳು. ನೀ ಏನು ಕೇಳಿದವ್ರಿಗೆ ಮತ್ತೆ ಕೇಳತ್ ಹೇಳಿನಿ.
ಪ್ರಶ್ನೆ ಕೇಳಿದೇವ್ರಲ್ಲಿ, ಮುಳ್ಳ ಕಾಲ ಮುಳ್ಳು ಚೂಸ್ತಂದ್ರ ಈ ಭೂಮಿಯಿಂದ ಆ ಭೂಮಿಯಾಗ ಹೋಗಿ ತೆಗಿತಾರ. ಅಕಸ್ಮಾತ್ ತೆಗಿಲಿಲ್ಲ ಅಂದ್ರ ಆ ಮುಳ್ಳಿನಟ್ಟು ಬಂಗಾರದ ಮಾಡಿ ಬಿಡ್ಬೇಕ್ರಿ.
ತೆಗಿಲಿಲ್ಲ ಅಂದ್ರ?
ಹಾ.
ಅದಕ್ಕ ಯಾವ ಫುಲ್ ಪವರ್ಲೇನ್ ಹಾಡ್ತಾರ ಕಾಕ ಅವ್ರು ಒಟ್ಟ? ಯಾವ ಫುಲ್ ಪವರ್ಲಿ ಹಾಡ್ಬೇಕಾ ನೀವು ಕಾಕ ಹೇಳ್ಯಾನ?
ಅದರಂತೆ ಹಿರಿಯರಾಗಿರ್ತಕ್ಕಂಥವ್ರು ನಮ್ಮ ಹೊನ್ನಪ್ಪ ಕಕ್ಕ ಹಿರಿಯ ಕೋಡಿ 21 ರೂಪಾಯಿಗಳ ಕಾಣಿ ಕೊಟ್ಟರು. ಅವ್ರು ಮಾಡುವಂಥ ಕಾರ್ಯದೊಳಗೆ ಬಬಲಾದಿ ಸದಾಶಿವ ಮತ್ತೆ ಸಿರಿ ಸಂಪತ್ತು ಬೆಳ್ಳಿ ಬಂಗಾರ ಅವ್ರ ಮನೆಯಲ್ಲಿ ಬೆಳಕೊಂಡಲ್ಲಿ ಬರಕಲಿ ಅಂತ ಹೇಳಿ ಕೊಟ್ಟಿರ್ತಕ್ಕಂಥ ಹಣವನ್ನು ಮನ್ನಿಸ್ತಕ್ಕಂಥ.
ರಾಮು ಬರ್ರಿ, ಇನ್ನೊಂದು ಸಂದ ಹಿಡ್ರಿ. 5 ಆಗೈತಿ, ಇನ್ನೊಂದು ಸಂದ ಹೊಡ್ತೈತಿ. ಇನ್ನೊಂದು ಸಂದ ಐತಿ ಬಿಡ್ರಿ. ಆಕಾಶ ಬಾ ಪಟ್ನ.
ಸರ್, ಅವಿಗಳು ಪೇಪರ್ಗೆ ಹೋಗೋರು ಅದಾವ.
ಅದು 6 ಗಂಟೆಗೆ ಹೋಗೋದು.
ಎಕ್ಸಾಮ್ ಅದಾವ್ರಿ. ಮತ್ತೆ ಇನ್ನೊಂದ್ರಿ ಸರ್, ನಮ್ಮ ಮನ್ಯಾಗ ಒಂದು ಎಮ್ಮೆ ಐತ್ರಿ. ಅದು ನನ್ನ ಹೆಂಡತಿ.